ನಮಸ್ಕಾರ, ನನ್ನ ಹೆಸರು ಕ್ಷೀರಲಿಂಗಾಚಾರಿ ಅಂತ ತಿಳಿಸುತ್ತಾ, ಜಗನ್ಮಾತೆ ಶ್ರೀ ಕಾಳಿಕಾದೇವಿ ಸುಕ್ಷೇತ್ರ ಚೇಗುಂಟ, ಆ ಜಗನ್ಮಾತೆಗೆಲ್ಲ ನಮಸ್ಕಾರ ಮಾಡ್ರಿ. ಆ ತಾಯಿ ಆಶೀರ್ವಾದ ಇಲ್ಲೇ ಎಲ್ಲಾರು ತಗೋಬೇಕಂತ ಕೇಳ್ಕೊಳ್ತಿದ್ದೇನೆ. ಆ ಜಗನ್ಮಾತೆ ಆಶೀರ್ವಾದ ಎಲ್ಲಾರ ಮೇಲೆ ಇರ್ಲಂತ ಕೇಳಿಕೊಳ್ಳುತ್ತಾ, ಇವತ್ತ ವಿಶೇಷತೆ ಏನಪ್ಪಾ ಅಂತಂದ್ರೆ, ದಾವಣಗೆರೆ ಕಡೆಲೇಸಿ ಒಂದು ಕೊರಿಯರ್ ಮಾಡಕ್ಕೆ ಒಂದು ಆರ್ಡರ್ ಬಂದಿದೆ. ಅದು ಏನಪ್ಪಾ ಅಂತಂದ್ರೆ, ಹೆಂಡತಿ ಗಂಡನ್ ಬಿಟ್ಟು ತವ್ರ ಮನೆಯಲ್ಲಿ ಕುಂತು ಬಿಟ್ಟಿದ್ದಾಳೆ. ಯಾವುದೇ ರೀತಿಯಲ್ಲೇ ಮನವೊಲಿಸಿ ಕೇಳಿದ್ರು ಬರ್ತಾ ಇಲ್ಲ. ಅಂತವ್ರನ್ನ ಬರಂಗ್ ಮಾಡ್ಕೊಳ್ಳಕ್ಕೆ ನಮ್ಮ ಹತ್ರ ಒಂದು ತಾಯ್ತ ಬರ್ತದೆ, ಮತ್ತೆ ಒಂದು ಪುಡಿ ಬರ್ತದೆ. ಅದು ಹೇಗಪ್ಪ ಅಂತ ಎಲ್ಲಾರು ತಿಳಿಸ್ತೀನಿ ಇವತ್ತೆ. ಸ್ತ್ರೀ ವಶೀಕರಣ ಅಂದರೆ ಹೆಂಡತಿ ವಶೀಕರಣಕ್ಕೆ ಮಾತ್ರ ಯೂಸ್ ಮಾಡ್ಕೋಬೇಕು. ಬೇರೆಯವ್ರ ಹೆಣ್ಮಕ್ಳು ಯೂಸ್ ಮಾಡ್ಕೊಂಡ್ರೆ ಕಾಲ್ ಕೈ ಬೀಳ್ತದೆ, ಅವ್ರ ಮನೆ ಸರ್ವನಾಶನ ಆಗ್ತದೆ. ಗಂಡ ಹೆಂಡತಿ ಮಾತ್ರ ಯೂಸ್ ಮಾಡ್ಕೋಬೇಕಂತ ನಾನು ಹೇಳಲು ಇಷ್ಟಪಡ್ತಿದ್ದೀನಿ. ಬೇರೆಯವ್ರಿಗೆ ಯೂಸ್ ಮಾಡಿದ್ರೆ ಕಾಲ್ ಕೈ ಬೀಳ್ತದ, ಅವ್ರ ಮನೆ ವಂಶ ನಿರಂಶ ಆಗ್ತದ ಅಂತ ಹೇಳುತ್ತಾ, ಇದೇ ನೋಡ್ರಿ ವಶೀಕರಣ ಪುಡಿ ಇದು. ಈ ಪುಡಿನ ಯೂರಿಂದಾಗ 6 ದಿನ ನೆನೆಸ್ಬಿಟ್ಟು, ಇಲ್ಲ ಬ್ಯಾಳ್ಯಾಗನ ಕಾಯಿಪಲ್ಯಾಗನ ಮತ್ತೆ ಇನ್ನ ಜ್ಯೂಸ್ನ್ಯಾಗ ನಾಯಿ ಕುಡಿಸ್ಬಿಟ್ರೆ ಹೆಂಡ್ತಿ ಗಂಡ ಹೇಳ್ದಂಗೆ ಕೇಳ್ತಾಳೆ, ಗಂಡ ಹೇಳ್ದಂಗೆ ಕೇಳಕ್ ಶುರು ಮಾಡ್ತಾಳೆ. ತವ್ರ ಮನೆಗಿದ್ರೆ ಗಂಡನ ಜೊತೆ ಬಂದು ಸಂಸಾರ ಮಾಡಕ್ ಶುರು ಮಾಡ್ತಾಳೆ. ಅಂತ ಒಂದು ಒಳ್ಳೆ ಕೆಲ್ಸಕ್ಕ, ಒಳ್ಳೆ ಒಂದು ಕೆಲಸ, ಗಂಡ ಹೆಂಡತಿ ಒಂದು ಮಾಡೋಂಥ ಕೆಲಸಕ್ಕೆ ಈ ಪುಡಿನ ಯೂಸ್ ಮಾಡ್ಬೇಕು. ಬೇರೆಯವ್ರಿಗೆ ಯೂಸ್ ಮಾಡಿ ಮಂದಿ ಮನೆ ಹಾಳು ಮಾಡೋದಕ್ಕಲ್ಲ ಇದು. ಗಂಡ ಹೆಂಡ್ತಿನ ಒಂದು ಮಾಡಕ್ಕೆ. ಗಂಡ ಬಿಟ್ಟು ಹೋಗಿದ್ನಪ್ಪ ಅಂದ್ರೂ ಹಾಕ್ಬಹುದು, ಹೆಂಡತಿ ಬಿಟ್ಟು ಹೋಗಿದ್ದಾಳಂತ ಹಾಕಿದ್ರೆ ಅವರಿಬ್ಬರು ಸಂಸಾರ ಚಲೋ ಆಗ್ತದಂತ ನಾ ಹೇಳಕ್ ಇಷ್ಟಪಡ್ತಿದ್ದೀನಿ. ಅದಲ್ಲದೆ ಇದು ಸ್ತ್ರೀ ವಶೀಕರಣ ಯಂತ್ರ. ಈ ಯಂತ್ರವನ್ನು ಬರೆದು ಬಿಟ್ಟು ತಾಯಿ ತೊಳೆದು ಹಾಕ್ಬಿಟ್ರೆ ಆಕಿ ವಶೀಕರಣ ಆಗ್ತಾಳೆ. ಇದು ಆಕರ್ಷಣೆ ಯಂತ್ರ. ಈ ಯಂತ್ರವನ್ನು ಬರೆದು ತಾಯಿ ತೊಳೆದು ಹಾಕ್ಬಿಟ್ರೆ ಆಕರ್ಷಣೆ ಆಗ್ತದ, ಆ ಗಂಡನ ಮೇಲೆ ಹೋಗಕ್ಕೆಂಬ ಆಕರ್ಷಣೆ ಆಗ್ತದ. ಇದೇನಾದಪ್ಪ ಅಂತಂದ್ರೆ ಒಂಥರ ಈಗ ಗಂಡನ ಮ್ಯಾಗ ಮೋಹ ಬರ್ತದ. ಇವೆಲ್ಲ ವಶೀಕರಣ ಯಂತ್ರಗಳು. ಇವೆಲ್ಲ ಯಂತ್ರಗಳನ್ನು ಬರೆದು ಬಿಟ್ಟು ಈ ತರ ಒಂದು ತಾಯ್ತದೊಳಗೆ ತುಂಬೆ ಖಾಲಿ ಡಬ್ಬೆ ಇರ್ತದೆ, ತುಂಬಿಬಿಟ್ಟು ಇಷ್ಟೆಲ್ಲ ವನಸ್ಪತಿಗಳು ಯಾವ ಜನವಶೀಕರಣ, ಸ್ತ್ರೀವಶೀಕರಣ, ಪ್ರತಿಯೊಂದು ಪುಡಿಗಳು ಬರ್ತವೆ, ಬೇರುಗಳು ಬರ್ತವೆ. ಇವೆಲ್ಲ ಬೇರುಗಳು ಸೇರಿಸ್ಬಿಟ್ಟು ಎಲ್ಲ ಕಟ್ ಮಾಡಿ ಚುದುರು ಚುದುರು ಮಾಡಿ ಇದ್ರೊಳಗಡೆ ಹಾಕೊಂಡ್ಬಿಟ್ಟಿದ್ದೀನಿ. ಇಷ್ಟು ಒಂದು 1 2 3 4 5 6 7 8 ಯಂತ್ರ ಬರ್ತವೆ. 8 ಯಂತ್ರ ಯಾರು ಬರೆಯಲ್ಲ. ಎಂತ ಒಂದು ಇಂತ ಈ ತರ ಮಾಡ್ತಾರಂದ್ರೆ ಯಾರ ಕೈಲಿ 8 ಯಂತ್ರ ಬರ್ ತುಂಬಲ್ಲ, ಅವ್ರು ಬರೆಯದೇ 3 ಯಂತ್ರ ಬರ್ತಾರೆ. ಆದ್ರ ನಾನು ಹಂಗ್ ಮಾಡಲ್ಲ. ಪ್ರತಿ ಒಂದು ಅದೇ ತ್ರಿವಶೀಕರಣ ಯಂತ್ರ ಅಂದ್ರೆ ಹೆಂಡತಿ ವಶೀಕರಣ ಯಂತ್ರನ ಆರು, ಏಳು, ಎಂಟು, ಎಂಟು ಒಂದು ಯಂತ್ರಗಳನ್ನು ಇಡ್ಸಂತ ಪ್ರಯತ್ನ ಮಾಡ್ತೀನಿ. ಯಾಕಂದ್ರೆ ಒಂದು ತಪ್ಪಿದ್ರು ಒಂದು ಮಿಸ್ ಆಗ್ಬಾರ್ದು ಅವ್ರಿಗೆ. ಮಿಸ್ ಆಗ್ಲಾರ್ದಂಗ ಅವ್ರು ಬರಂತ ಕೆಲಸ ಮಾಡಕ್ಕೆ ಈ ಯಂತ್ರಗಳು. ಇವೆಲ್ಲ ಮಡಚಿಬಿಟ್ಟು ಮಂತ್ರೋಪದೇಶ ಮಾಡಿಬಿಟ್ಟು ಈ ಯಂತ್ರಕ್ಕೆ ಎಲ್ಲ ತುಂಬಿ, ಈ ತಾಯ್ತದೊಳಗೆ ತುಂಬಿ ಬಿಡ್ಬೇಕು. ತುಂಬಿ ಇವೆಲ್ಲ ಬೇರುಗಳು ಹಾಕ್ಬೇಕು. ಎರಡು ಬಿಳಿ ಗುಲ್ಗುಂಜ, ಒಂದು ಕೆಂಪು ಗುಲ್ಗುಂಜ ಹಾಕ್ಬೇಕು. ಹಾಕಿದ ಮೇಲೆ ಅವರಿಗೆ ತಾಯ್ತ ಪೂಜೆ ಮಾಡಕ್ ಲೋಬನ್ ಕೊಡ್ಬೇಕು, ಭಂಡಾರ ಕೊಡ್ಬೇಕು, ಈ ವಶೀಕರಣ ಪುಡಿ ಕೊಡ್ಬೇಕು, ಈ ಪುಡಿ ಹಾಕ್ಬೇಕು, ಮತ್ತೆ ತಾಯ್ತಕ್ ಪೂಜೆ ಮಾಡ್ಬೇಕು. 41 ದಿನ ಈ ತಾಯ್ತನ ಹಾಕಿ ಕೊಡ್ತೀವಿ, ಪೂಜೆ ಮಾಡ್ಬೇಕು. ನಮ್ಮ ಹೆಣ್ಮಕ್ಳ ಹೇಳ್ದಂಗೆ ಕೇಳಂಗ ಆಗ್ಬೇಕು. ಆಕಿ ನನ್ನ ತುಂಬಾ ಪ್ರೀತಿ ಮಾಡ್ಬೇಕು. ಆಕಿ ನನ್ನ ಜೊತೆ ಚೊಲತ್ನೆ ಸಂಸಾರ ಮಾಡ್ಬೇಕು. ಯಾವುದೇ ತರ ನಮ್ಮ ಸಂಸಾರ ಒಡಿಬಾರ್ದು ಅಂತ ಇದಕ್ಕೆ ದಿನ ಉಪದೇಶ ಮಾಡ್ಬೇಕು ಈ ತಾಯ್ತಕ್ಕೆ 41 ದಿನ. ಬರೇ ಹೋಗಿ ಮನೆ ಒಳಗೆ ಇಟ್ಕೊಂಡ್ಬಿಟ್ರೆ ಕೆಲಸ ಆಗಲ್ಲ. 41 ದಿನ ಪೂಜೆ ಮಾಡ್ಬೇಕು. ಇದು ನಾವೊಂದು ನಾಲ್ಕೈದು ತಂಡ ಆದ್ರೂ ಈ ಪುಡಿ ಹೊಟ್ಟೆ ಒಳಗಡೆ ಹಾಕ್ಬೇಕು, ಹೆಂಡತಿ ಹೊಟ್ಟೆ ಒಳಗಡೆ ಹಾಕ್ಬೇಕು. ಹಾಕಿದ್ರೆ ಮಾತ್ರನೇ ವಶೀಕರಣ ಆಗ್ತದೆ ಅಂತ ನಾ ಹೇಳಕ್ ಇಷ್ಟಪಡ್ತೀನಿ. ಗಂಡ ಹೆಂಡತಿ ಸಂಸಾರ ಒಂದಾಗ್ತದೆ, ಚೆನ್ನಾಗಿ ಸಂಸಾರ ಮಾಡ್ತಾರೆ ಅವರು. ಚೆನ್ನಾಗಿ ಗಂಡ ಹೆಂಡತಿ ಸಂಸಾರ ಮಾಡಲಿಕ್ಕೆ ಒಂದು ಇದು ಗಂಡ ಹೆಂಡತಿ ಯಂತ್ರ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅದಲ್ಲದೆ ಈ ಯಂತ್ರಗಳು ಉಪದೇಶ ಮಾಡ್ಬೇಕಂದ್ರೆ ಮಂತ್ರ ಬೇಕು, ಮಂತ್ರ ಬೇಕು, ಈ ಯಂತ್ರ ಬೇಕು, ಮತ್ತೆ ಈ ಪುಡಿಗಳು ಬೇಕು, ಗಿಡ ಮೂಲಿಕೆಗಳು ಬೇಕು. ಇವೆಲ್ಲ ಇದ್ರೆ ಮಾತ್ರನೇ ಹೆಂಡತಿ ವಶೀಕರಣ, ಗಂಡನ ವಶೀಕರಣ ಮಾಡಂತ ಒಂದು ಕೆಲಸ ಆಗ್ತದೆ. ಬರೇ ನಾವು ಮಾಡ್ತೀವಿ ಅಂದ್ರೆ ಆಗೋದಿಲ್ಲ. ಇದು ಯಂತ್ರಗಳು ಬೇಕು, ಮಂತ್ರ ಬೇಕು, ಗಿಡ ಮೂಲಿಕೆ ಬೇಕು, ವಶೀಕರಣ ಪುಡಿಗಳು ಬೇಕು, ಮತ್ತೆ ಈ ತರ ಪುಡಿನೂ ಹೊಟ್ಟೆ ಹಾಕ್ಬೇಕು. ಇಷ್ಟೆಲ್ಲ ಮಾಡಿದ್ರೆ ಮಾತ್ರನೇ ಕೆಲಸ ಆಗ್ತದೆ. ಹಂಗೆ ಶ್ರೀ ಜಗನ್ಮಾತೆ ಶ್ರೀ ಕಾಳಿಕೆ ದೇವಿ ಆಶೀರ್ವಾದ ಬೇಕು. ಆ ಅಮ್ಮನವರ ಆಶೀರ್ವಾದ ಇಲ್ಲದೆ ಒಂದು ಹುಲ್ಲಿ ಕಡ್ಡಿನೂ ಅಳಾಡುವುದಿಲ್ಲ. ಇವರ ಆಶೀರ್ವಾದ ಮೇಲೇನೆ ನಾವೆಲ್ಲ ಕೆಲಸಗಳನ್ನು ಮಾಡೋದು. ಇವರ ಆಶೀರ್ವಾದ ಇದ್ರೆ ಮಾತ್ರನೇ ಎಲ್ಲ ಕೆಲಸ ಆಗ್ತದೆ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಆ ತಾಯಿ ಜಗನ್ಮಾತೆ ಕಾಳಿಕೆ ದೇವಿಗೆ ಒಂದು ಕಮೆಂಟ್ ಹಾಕಿ, ಜೈ ಕಾಳಿಕೆ ಮಾತೆ ಅಂತ ಒಂದು ಕಮೆಂಟ್ ಹಾಕಿ, ನಮ್ಮ ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ ವೇಗವಾಗಿ ಸಪೋರ್ಟ್ ಮಾಡಿ, ಬೆಳೆಸಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ತಿಳಿಸುತ್ತಾ, ಈ ಗಂಡ ಹೆಂಡತಿ ಒಂದು ಮಾಡೋ ಒಂದು ತಾಯ್ತ ಯಂತ್ರದ ಬಗ್ಗೆ ಇಷ್ಟು ನಾನು ತಿಳಿಸಲು ಇಷ್ಟಪಟ್ಟಿದ್ದೇನೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸಿ ಬಿಡುತ್ತಿದ್ದೇನೆ ಎಂದು ಹೇಳ್ತಿದ್ದೇನೆ. ಜೈ ಕಾಳಿಕೆ ಮಾತೆ.
ಭಗವಂತಂ ತಂ ವಿಶ್ವ
భగవంతుని నమ్మి నడక సాగించు.
ದೈವಮೇವ ಮಾರ್ಗಂ.
ఆ దైవమే దారి చూపుతాడు.
ಮುಕ್ತಿ ಬೇಡಿ ಬಂದೆ, ಕೃಪೆಯ ಕೋರಿ ನಿಂದೆ, ನಿನ್ನ ಹರಕೆ ಒಂದೇ ಸಾಕೆನಗೆ ತಂದೆ. ಎಲ್ಲ
ಬಡವ ರೈತರ ಬಾಳಿಗೆ ಉಸಿರಾದ ಪುಣ್ಯಾತ್ಮನು ಇವನು. ಬೇಡಿದವರಿಗೆ ಬೇಡಿದ್ದು ನೀಡಿದ ಪವಾಡ ಪುರುಷನು. ಬಡವ ರೈತರ ಬಾಳಿ
ಇವಳೆ ನೋಡು ನಮ್ಮ ತಾಯಿ, ದ್ಯಾವ್ರೆ ಕೊಟ್ಟ ಶಕ್ತಿಯು, ಊರಿಗೆಲ್ಲ ಕಾವಲಾಗಿ ನಮ್ಮನೆಲ್ಲ ಹೊರೆಗಳು.